ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಬ್ರಹ್ಮ ಹೇಳತಕ್ಕಂಥದ್ದು ಪರಬ್ರಹ್ಮ ಹೇಳತಕ್ಕಂಥದ್ದು ಒಂದೇ ಆಗಿರತಕ್ಕಂಥದ್ದು ಅಂತ ಹೇಳಿದ್ದಾಯಿತು. ಹೇಗೆ ಅಂತಂದರೆ, ಹೇಗೆ ನಟ ನಟನಾಗಿರತಕ್ಕಂಥವನು ನಾನಾ ಪಾತ್ರಗಳನ್ನು ಅಭಿನಯಿಸ್ತಾನೋ ಆದರೂ ಕೂಡ ಆತ ಒಬ್ಬನೇ ಆಗಿರ್ತಾನೋ, ಅದೇ ರೀತಿಯಲ್ಲಿ ನಾನಾ ರೀತಿಯಾಗಿ ಜಗತ್ತಿನಲ್ಲಿ ವಸ್ತುಗಳು ತೋರಿಕೊಂಡರೂ ಕೂಡ ಮೂಲದಲ್ಲಿ ಪರಬ್ರಹ್ಮ ವಸ್ತುವೇ ಆಗಿರುತ್ತೆ ಅದು ಅಂತ ಹೇಳಿದ್ದಾಗಿದೆ. ಇನ್ನೂ ಒಂದು ಉದಾಹರಣೆ ಕೊಡಬೇಕು ಅಂತಾದರೆ, ಒಬ್ಬ ಮಾಯಾವಿ ಇದ್ದಾನೆ ಅಂತಾದರೆ ಅವನು ತಾನೊಬ್ಬನೇ ಇದ್ದುಕೊಂಡು ಬಗೆ ಬಗೆಯ ಮನುಷ್ಯರನ್ನು, ಪ್ರಾಣಿಗಳನ್ನು, ವಸ್ತುಗಳನ್ನು ಮಾಯೆಯಿಂದ ರಚಿಸಿ ತೋರಿಸ್ತಾನೆ. ಆದರೆ ಮೂಲದಲ್ಲಿ ಆತ ಒಬ್ಬನೇ ಇರುತ್ತಾನೆ. ಹಾಗೆಯೇ ಈ ಪರಬ್ರಹ್ಮವೇ ಚಿತ್ರವಿಚಿತ್ರವಾದಂತಹ ಪ್ರಚ ಪ್ರಪಂಚವಾಗಿ ತೋರ್ಕೊಳ್ತಾ ಇರುತ್ತೆ ಅನ್ನೋದನ್ನು ನಾವು ಅರಿತುಕೊಳ್ಬೇಕು. ಮಾಯಾವಿಯಾಗಿರತಕ್ಕಂಥವನು ತಾನೊಬ್ಬನೇ ಹೇಗೆ ಅನೇಕರಾಗಿ ತೋರ್ಕೊಳ್ತಾನೆ ಅಂತ ನಮಗೆ ಕಲ್ಪಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತಾದರೆ ಇನ್ನೊಂದು ದೃಷ್ಟಾಂತವನ್ನು ಕೂಡ ನಾವು ನೋಡಬಹುದು. ಹೇಗೆ ಅಂತಂದರೆ, ನಾವು ನಿದ್ರೆಯಲ್ಲಿ ಗಾಢವಾದ ನಿದ್ರೆಯನ್ನು ಅನುಭವಿಸ್ತಾ ಇರುವಾಗ ಆ ನಿದ್ರೆಯಲ್ಲಿ ನಮಗೆ ವಿಚಿತ್ರ ದೃಶ್ಯಗಳನ್ನು ತೋರಿಸತಕ್ಕಂತಹ ಕನಸು ಬೀಳುತ್ತೆ ಅಂತ ಅಂದುಕೊಂಡಾಗ ಆ ಕನಸಿನಲ್ಲಿ ತನಗಿಂತ ವ್ಯತಿರಿಕ್ತವಾದಂತಹ ಅನೇಕ ವಿಧವಾದಂತಹ ಪ್ರಪಂಚವನ್ನು ಎಲ್ಲವನ್ನೂ ಕೂಡ ನಿದ್ರಾದೋಷದಿಂದ ಕಲ್ಪಿತವಾಗಿ ನಾವು ಕನಸಿನಲ್ಲಿ ಕಾಣ್ತೇವೆ. ಇದೆಲ್ಲವೂ ಕೂಡ ನಮ್ಮ ಅನುಭವದಲ್ಲಿದೆ. ಹಾಗೆಯೇ ನಿರ್ವಿಶೇಷವಾಗಿ ದೇಶಕಾಲ ನಿಮಿತ್ತಗಳ ಸಂಪರ್ಕವೇ ಇಲ್ಲದಂತಹ ಬ್ರಹ್ಮ ಜಗತ್ತಾಗಿ ತೋರ್ಕೊಳ್ತಾನೆ ಅನ್ನೋದನ್ನು ನಾವು ಮನವರಿಕೆ ಮಾಡಿಕೊಳ್ಬೇಕು. ಹೇಗೆ ನಮ್ಮ ಕನಸಿನಲ್ಲಿ ಒಂದು ಜಗತ್ತೇ ಸೃಷ್ಟಿಯಾಗುತ್ತೋ, ಅಲ್ಲಿ ಹಿಂದೆ ನಾವು ಈ ಎಚ್ಚರ ದೃಷ್ಟಿಯಲ್ಲಿ ಇರತಕ್ಕಂತಹ ಜಗತ್ತನ್ನು ನೋಡಿದ್ದಿರಬಹುದು, ಅಥವಾ ಅದಲ್ಲದೆ ಬೇರೊಂದೇ ಜಗತ್ತೇ ನಮಗೆ ಕನಸಿನಲ್ಲಿ ಬೀಳಬಹುದು.
ಸಂಬಂಧವೇ ಯಾವುದರ ಅರಿವೇ ಇಲ್ಲತಕ್ಕಂಥ ಏನೇನೋ ವಸ್ತುಗಳು, ದೃಶ್ಯಗಳು ನಮಗೆ ಕನಸಿನಲ್ಲಿ ಬೀಳಬಹುದು. ನಾವೊಬ್ಬರೇ ಇದ್ದರೂ ಕೂಡ ಹೇಗೆ ನಾನಾ ವಿಧವಾಗಿ ಒಂದು ಪ್ರಪಂಚವೇ ನಮ್ಮ ಕನಸಿನಲ್ಲಿ ತೋರ್ಕೊಳ್ಳುತ್ತೋ ಹಾಗೆಯೇ ಪರಮಾರ್ಥ ತತ್ವ ಒಂದೇ ಇದ್ದರೂ ಕೂಡ ಬ್ರಹ್ಮ ಹೇಳತಕ್ಕಂಥದ್ದು ಜಗತ್ತಾಗಿ ತೋರ್ಕೊಳ್ಳುತ್ತೆ ಅನ್ನೋದನ್ನು ತಿಳಿದುಕೊಳ್ಬೇಕು. ನಮಸ್ಕಾರ.